ಬಗ್ಗೆ ಇಲ್ಲಿ ನೋಡ್ರಿ, ಕಾಂಗ್ರೆಸ್ಸಿಗನಾಗು ಬಿ ಜೆ ಪಿ ಆಗು ಜೆ ಡಿ ಎಸ್ನಾಗು ಏನಾದರೂ ಸರಿಯೇ ಮೊದಲು ಮಾನವನಾಗು. ಒಂದು ಮಾನವೀಯತೆಯ ಗುಣದಿಂದ ನಾವೆಲ್ಲರೂ ಇಲ್ಲಿ ಕೂಡಿದ್ದೇವೆ. ಇಲ್ಲಿ ಎಲ್ಲರೂ ಕೂಡಿ ಮಾಡ್ತಕ್ಕಂಥ ಈ ಜಾತ್ರೆ ಇದೆಯಲ್ಲ, ಆ ತಾಯಿಯಲ್ಲಿ ಯಾರೂ ಕೂಡ ಹೆಚ್ಚಲ್ಲ ಕಡಿಮಲ್ಲ. ಆ ತಾಯಿಯ ಸ್ಮರಣೆಯನ್ನು, ಆ ತಾಯಿಯ ಶ್ರದ್ಧಾಭಕ್ತಿಯಿಂದ ಯಾರು ನಡ್ಕೊಂಡಿದ್ದಾರ ಆ ತಾಯಿ ಏನು ಬೇಡಿದ್ದೆಲ್ಲನ್ನ ಕೊಟ್ಟಿದ್ದಾಳೆ. ನೀವೆಲ್ಲ ಕಾಳಿದಾಸನ ಕಥೆಯನ್ನು ಕೇಳಿದ್ದೀರಿ. ಕಾಳಿದಾಸ ಏನೂ ಬರಲಾರ್ದಂಥ ಒಬ್ಬ ದಡ್ಡ, ತಾನೇ ಒಂದು ಟೊಂಗಿ ಮ್ಯಾಗ ನಿಂತ ಅದೇ ಟೊಂಗಿಯನ್ನು ಕಡಿತಾ ಇದ್ದ. ಅಷ್ಟು ದಡ್ಡ ಅವನು. ನಾನು ಈ ಟೊಂಗಿ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ನಮಸ್ತುಂಗ ಶಿರಶ್ಚುಂಬಿ ಚಂದ್ರಚಾಮರ ಚಾರವೇ ತ್ರೈಲೋಕ್ಯ ನಗರಾರಂಭ ಮೂಲಸ್ತಂಭಾಯ ಶಂಭವೇ. ಅಮೃತಾರ್ಥಂ ಪ್ರಪನ್ನಾನಾಂ ಯಾ ಸುವಿದ್ಯಾ ಪ್ರದಾಯಿನಿ ಅಹರ್ನಿಶಂ ಅಹಂ ವಂದೇ ತಾಮೀಶಾ ಮನೋರಮಾಂ. ಆದಿಯಲ್ಲಿ ವಿಮಲ ವೀರಶೈವ ಮಹಾಮತ ಸ್ಥಾಪನಾಚಾರ್ಯವರ್ಯರಾದ ಜಗದಾದಿ ಜಗದ್ಗುರು ಪಂಚಪೀಠಾಧೀಶ್ವರರನ್ನು ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಹನ್ನೆರಡನೆಯ ಶತಮಾನದಲ್ಲಿ ಅಜ್ಞಾನವನ್ನು ಕಳೆದು ಸುಜ್ಞಾನವನ್ನು ತುಂಬಿದ ಬಸವಾದಿ ಶಿವಶರಣರನ್ನು ಸ್ಮರಿಸಿ, ಬಾಗಲಕೋಟೆಯ ಗ್ರಾಮ ದೇವತೆಯನ್ನು ಸ್ಮರಿಸಿ, ಈ ಗ್ರಾಮ ದೇವತೆಯ ಜಾತ್ರಾ ಮಹೋತ್ಸವದಲ್ಲಿ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ವೇದಮೂರ್ತಿ ಶ್ರೀ ಸಂಗಯ್ಯ ಮಹಾಸ್ವಾಮಿಗಳಲ್ಲಿ, ಶ್ರೀ ಶ್ರೀ ಮುಣಪ್ಪಯ್ಯ ಸ್ವಾಮಿಗಳಲ್ಲಿ ಶರಣೆಂದು, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಲಿಂಗರಾಜು ವಾಲಿಯವರೇ ಹಾಗೂ ಈ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥ ಶ್ರೀ ಹನುಮಂತ ನಿರಾಣಿಯವರೇ ಹಾಗೂ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಸ್ ಜಿ ನಂಜನ್ಮಠರವರೇ, ಸನ್ಮಾನ್ಯ ಶ್ರೀ ಶಾಂತಗೌಡ ಪಾಟೀಲ್ರವರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳೇ, ಬಾಗಲಕೋಟೆ ಹಾಗೂ ಬೇರೆ ಕಡೆಯಿಂದ ಆಗಮಿಸಂಥ ಎಲ್ಲ ಹಿರಿಯರೇ, ತಾಯಂದಿರೇ, ಈ ಜಾತ್ರಾ ಮಹೋತ್ಸವದ ಎಲ್ಲ ಪದಾಧಿಕಾರಿಗಳೇ, ಈಗಾಗಲೇ ದೇವಿಯನ್ನು ಕುರಿತು ಎಲ್ಲರೂ ತಮ್ಮದೇ ಆಗಿರ್ತಕ್ಕಂಥ ವಿಚಾರವನ್ನು ಹೇಳಿದ್ದಾರೆ. ಕೊನೆಯದಾಗಿ ನಮ್ಮ ಉಪದೇಶವನ್ನು ಕೊಟ್ಟಿದ್ದಾರೆ. ಆದ್ರೆ ನೀವೆಲ್ಲ ಸ್ವತಂತ್ರರು, ಯಾವಾಗ ಬೇಕು ಬರ್ತೀರಿ, ಯಾವಾಗ ಬೇಕಾಗ ಹೋಗ್ತೀರಿ. ನಾವು ಮಾತ್ರ ಒಂದು ಸ್ವಲ್ಪ ಬಂಧಿತರು. ಆರೂವರೆಗೆ ಬಂದೀವಿ, ಎಲ್ಲಿ ಕದಲಂಗಿಲ್ಲ, ಇಲ್ಲೇ ಕೂತ್ಕೊಂಡಿದ್ದೀವಿ. ಆದ್ರೆ ಈ ಸಂದರ್ಭದಲ್ಲಿ ಜಾತ್ರೆಯನ್ನು ನಾವು ನಿಲ್ ನೀವೆಲ್ಲರೂ ಕೂಡ ಒಂದಾಗಿ ಈ ಕಾರ್ಯಕ್ರಮವನ್ನು ಮಾಡುವಂಥ ಸನ್ನಿವೇಶ. ಈಗಾಗಲೇ ಈ ಜಾತ್ರೆ ನಲವತ್ತು ವರ್ಷಗಳಿಂದ ನಿಂತಿತ್ತು, ಈಗ ಇದು ಮತ್ತೆ ಪ್ರಾರಂಭ ಆಗಿದೆ ಅಂತ ತಿಳ್ಕೊಂಡು ಎಲ್ಲರೂ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಪ್ರತಿಯೊಂದು ಊರಲ್ಲಿ ಗ್ರಾಮ ದೇವತೆ ಅನ್ನೋದು ಇರ್ತಾ ಇದೆ. ಈ ಜಗತ್ತನ್ನು ನಡೆಸ್ತಕ್ಕಂಥ ಪರಮಾತ್ಮ ಏನಿದಾನಲ್ಲ, ಅವನು ಶಕ್ತಿಯನ್ನು ಬಿಟ್ಟು ಇಲ್ಲ. ಶಿವನ ಬಿಟ್ಟು ಶಕ್ತಿ ಇಲ್ಲ, ಶಕ್ತಿಯನ್ನು ಬಿಟ್ಟು ಶಿವ ಇಲ್ಲ. ಅದಕ್ಕೆ ಶಕ್ತಿ ವಿಶಿಷ್ಟಾದ್ವೈತ ಅಂತಕ್ಕಂಥದ್ದು ಒಂದು ಸಿದ್ಧಾಂತ ನಮ್ಮದು. ಶಕ್ತಿಶ್ಚ ಶಕ್ತಿಶ್ಚ ಶಕ್ತಿ ತಾಭ್ಯಾಂ ವಿಶಿಷ್ಟೌ ದೇವೇಶೌ ತಯೋ ಅದ್ವೈತಂ ಶಕ್ತಿ ವಿಶಿಷ್ಟಾದ್ವೈತಂ ಅಂತ ಹೇಳಿದ್ದಾರೆ. ಶಿವ ಮತ್ತು ಶಕ್ತಿ ಹೆಂಗಿದ್ದಾರೆ ಅಂದ್ರೆ, ಒಂದು ಮಲ್ಲಿಗೆ ಹೂವು ನೋಡಿದಿರಿ ನೀವು, ಆ ಮಲ್ಲಿಗೆ ಹೂವಿನಲ್ಲಿ ಸುವಾಸನೆ ಇರ್ತಾ ಇದೆ. ಹೂವು ಶಿವನಾದರೆ ಶಕ್ತಿ ಪರಿಮಳ. ಎಲ್ಲಿ ತನಕ ಹೂ ಇರ್ತಾ ಇದೆ ಅಲ್ಲಿ ತನಕ ಪರಿಮಳ ಇರ್ತಾ ಇದೆ, ಎಲ್ಲಿ ತನಕ ಪರಿಮಳ ಇರ್ತಾ ಇದೆ ಅಲ್ಲಿ ತನಕ ಹೂ ಇರ್ತಾ ಇದೆ. ಈ ಹೂ ಮತ್ತು ವಾಸನೆ ಯಾವ ತೆರನಾಗಿ ಅವಿನಾಭಾವ ಸಂಬಂಧದಿಂದ ಕೂಡಿದಾವೋ ಅದೇ ರೀತಿಯಾಗಿ ಜಗತ್ತನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಶಿವ ಮತ್ತು ಶಕ್ತಿಯರು ಅವಿನಾಭಾವ ಸಂಬಂಧದಿಂದ ಕೂಡಿದ್ದಾರೆ. ಆದರೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಶಕ್ತಿಗೆ ಪ್ರಧಾನ ಸ್ಥಾನವನ್ನು ಕೊಟ್ಟಿದ್ದಾರೆ. ನಾವು ಜೈಘೋಷ ಮಾಡಬೇಕಾದ್ರೆ ಸಾಂಬ ಜೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ ಅಂತೀವಿ. ಮೊದಲು ಪಾರ್ವತಿ ಅಂತೀವಿ, ಆಮೇಲೆ ಹರ ಹರ ಮಹಾದೇವ ಅಂತೀವಿ. ಮತ್ತು ಲಕ್ಷ್ಮೀನಾರಾಯಣ ಅಂತ ಕರಿತೀವಿ. ಮೊದಲಕ್ಕೆ ಲಕ್ಷ್ಮೀ ಹೆಸರು ಕರಿತೀವಿ, ಆಮೇಲೆ ನಾರಾಯಣ ಹೆಸರು ಕರಿತೀವಿ. ಹೀಗೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಶಕ್ತಿಗೆ ತಾಯಿಗೆ ಕೊಟ್ಟಿರ್ತಕ್ಕಂಥ ಒಂದು ದೊಡ್ಡ ಸ್ಥಾನ ಇದೆಯಲ್ಲ, ಅದು ಬೇರೆ ಯಾವ ದೇಶದಲ್ಲಿಯೂ ಕೂಡ ಕೊಟ್ಟಿಲ್ಲ. ಅದಕ್ಕೆ ವೇದಗಳು ಮಾತೃದೇವೋಭವ, ಪಿತೃದೇವೋಭವ, ಅತಿಥಿ ದೇವೋಭವ, ಆಚಾರ್ಯ ದೇವೋಭವ ಅಂತ ತಿಳ್ಕೊಂಡು ಹೇಳಿದ್ದಾರೆ. ಮೊದಲು ಶಕ್ತಿಗೇ ಪ್ರಾಧಾನ್ಯತೆಯನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ಈ ಶಕ್ತಿ ಎಂಥ ಅದ್ಭುತ ಶಕ್ತಿ ಈ ತಾಯಿಯಲ್ಲಿ ಇದೆ ಅಂದ್ರೆ, ನಮ್ಮ ನಂಜನ್ ಭಟ್ರು ಎಲ್ಲರೂ ಹೇಳಿದ್ದಾರೆ, ಆ ತಾಯಿಗೆ ಭಕ್ತಿಯಿಂದ ಯಾರು ನಡ್ಕೊಂತಾರೋ ಅವ್ರಿಗೆಲ್ಲ ಏನೆಲ್ಲ ಕೊಡುವಂಥ ಶಕ್ತಿ ಆ ತಾಯಿಗಿದೆ. ಆ ತಾಯಿಯ ಜಾತ್ರೆಯನ್ನೆಲ್ಲ ನಾವು ಭಾವೈಕ್ಯತೆಯಿಂದ ಮಾಡ್ತಾ ಇದ್ದೀವಿ. ಇಲ್ಲಿ ಜಾತಿ ಮತ ಪಂಥ ಭೇದ ಭಾವ ಇಲ್ಲದೆ ಇನ್ನೂ ಹೆಚ್ಚಾಗಿ ಸಿದ್ದಯ್ಯ ಪುರಾಣಿಕರು ಹೇಳುವಂತೆ ಓದಿ ಬ್ರಾಹ್ಮಣನಾಗು, ಕಾದು ಕ್ಷತ್ರಿಯನಾಗು, ವೈಶ್ಯ ಶೂದ್ರ ಏನಾದರೂ ಸರಿಯೇ ನಿನ್ನ ಒಲುಮೆಯಂತಾಗು, ಮೊದಲು ಮಾನವನಾಗು. ನಮ್ಮ ನಂಜನ್ ಮಠರವ್ರು ಹೇಳಿದರು ಭಾವೈಕ್ಯತೆ ಬಗ್ಗೆ. ಇಲ್ಲಿ ನೋಡ್ರಿ, ಕಾಂಗ್ರೆಸ್ಸಿಗನಾಗು ಬಿ ಜೆ ಪಿ ಆಗು ಜೆ ಡಿ ಎಸ್ನಾಗು ಏನಾದರೂ ಸರಿಯೇ ಮೊದಲು ಮಾನವನಾಗು. ಒಂದು ಮಾನವೀಯತೆಯ ಗುಣದಿಂದ ನಾವೆಲ್ಲರೂ ಇಲ್ಲಿ ಕೂಡಿದ್ದೇವೆ. ಇಲ್ಲಿ ಎಲ್ಲರೂ ಕೂಡಿ ಮಾಡ್ತಕ್ಕಂಥ ಈ ಜಾತ್ರೆ ಇದೆಯಲ್ಲ, ಆ ತಾಯಿಯಲ್ಲಿ ಯಾರೂ ಕೂಡ ಹೆಚ್ಚಲ್ಲ ಕಡಿಮಲ್ಲ. ಆ ತಾಯಿಯ ಸ್ಮರಣೆಯನ್ನು, ಆ ತಾಯಿಯ ಶ್ರದ್ಧಾ ಭಕ್ತಿಯಿಂದ ಯಾರು ನಡ್ಕೊಂಡಿದ್ದಾರ ಆ ತಾಯಿ ಏನು ಬೇಡಿದ್ದೆಲ್ಲನ್ನ ಕೊಟ್ಟಿದ್ದಾಳೆ. ನೀವೆಲ್ಲ ಕಾಳಿದಾಸನ ಕಥೆಯನ್ನು ಕೇಳಿದ್ದೀರಿ. ಕಾಳಿದಾಸ ಏನೂ ಬರಲಾರ್ದಂಥ ಒಬ್ಬ ದಡ್ಡ, ತಾನೇ ಒಂದು ಟೊಂಗಿ ಮ್ಯಾಗ ನಿಂತ ಅದೇ ಟೊಂಗಿಯನ್ನು ಕಡಿತಾ ಇದ್ದ. ಅಷ್ಟು ದಡ್ಡ ಅವನು, ನಾನು ಈ ಟೊಂಗಿಯನ್ನು ಕಡಿದ್ರೆ ನೆಲಕ್ಕೆ ಬಿದ್ದು ಸಾಯ್ತೀನಿ ಅನ್ನುವಂಥ ಅರಿವೂ ಕೂಡ ಇರಲಾರ್ದಂಥ ಕಾಳಿದಾಸ ಆ ಮಹಾಕಾಳಿಯ ಆದಿಶಕ್ತಿಯ ಕೃಪೆಯಿಂದ, ಆ ಆದಿಶಕ್ತಿಯ ಅನುಗ್ರಹದಿಂದ ಇಡೀ ಜಗತ್ತಿನಲ್ಲಿಯೇ ಮಹಾಕವಿ ಅನ್ನಿಸ್ಕೊಂತ ದೊಡ್ಡ ಕಾವ್ಯವನ್ನು ರಚನೆ ಮಾಡಿರ್ತಕ್ಕಂಥ ಮಹಾಕವಿಯಾದ ಕಾಳಿದಾಸ. ಅದು ದೇವಿಯ ಅನುಗ್ರಹದಿಂದ. ಏನೂ ಬರಲಾರ್ದಂಥ ಒಬ್ಬ ದೊಡ್ಡ ಮಹಾ ಕ ಕವಿ ಆಗಬೇಕಾದ್ರೆ ಆ ತಾಯಿಯ ಅನುಗ್ರಹ ಎಂಥದ್ದು ಅಂತ ತಿಳ್ಕೊಂಡು ನಾವು ತಿಳ್ಕೊಬೇಕಾಗ್ತೈತಿ. ನೀವೆಲ್ಲ ತೆನಾಲಿ ರಾಮಕೃಷ್ಣನ ಕತೆ ಕೇಳಿರೋ ಇಲ್ಲೋ ಗೊತ್ತಿಲ್ಲ. ತೆನಾಲಿ ರಾಮಕೃಷ್ಣ ಅವನು ಕೂಡ ಮೊದಲು ಬಹಳ ದಡ್ಡನಾಗಿದ್ದ. ಪ್ರತಿಯೊಬ್ಬ ತಾಯಿಯಂದಿರಿಗೆ ಏನಿರ್ತೈತೆ ಅಂದ್ರೆ ತಮ್ಮ ಮಕ್ಕಳನ್ನು ಬುದ್ಧಿವಂತರನ್ನಾಗಿ ಮಾಡಬೇಕು, ವಿದ್ಯಾವಂತನನ್ನಾಗಿ ಮಾಡಬೇಕು ಅಂತ ಇರ್ತಾ ಇದೆ. ತೆನಾ ತೆನಾಲಿ ರಾಮಕೃಷ್ಣ ಬಹಳ ದಡ್ಡ. ಆದ್ರೆ ಒಂದಿನ ತಾಯಿ ಇವನ ಅವಿದ್ಯೆಯನ್ನು ನೋಡಿಕೊಂಡು, ಇವನ ಅಜ್ಞಾನವನ್ನು ನೋಡಿ, ನೀನು ಯಾವಾಗರ ಶಾಣಿಯ ಕಿಪ, ನಿನ್ನ ಕೈಯಾಗರ ವಿದ್ಯಾರೇಖ ಐತಿಲ್ಲ ಅಂತ ಇಕ್ಕೊಂಡು ಆ ತಾಯಿ ಏನು ಮಾಡಿಲ್ಲ ಅಂದ್ರೆ ಅವನ ಹಸ್ತರೇಖವನ್ನು ನೋಡ್ತಾಳಂತ. ನೋಡಿದಾಗ ವಿದ್ಯಾರೇಖನೇ ಇರಲಿಲ್ಲ ಅಂತ ಅವನಿಗೆ. ಅವಾಗ ತಾಯಿ ಹೇಳ್ತಾಳೆ ರಾಮಕೃಷ್ಣನಿಗೆ, ನಿನಗೆ ಎಲ್ಲ ರೇಖೆ ಇದೆ, ವಿದ್ಯಾರೇಖನೇ ಇಲ್ಲಪ್ಪ ಅಂತ ತಿಳ್ಕೊಂಡು ಅಂದಾಗ ತೆನಾಲಿ ರಾಮಕೃಷ್ಣ ಮನೆಗೆ ಹೋಗಿ ಆ ಒಲೆಯಲ್ಲಿ ಒಂದು ಡಬ್ಣ ಇಟ್ಟು ಅದನ್ನು ಕಾಸಿ ತನ್ನ ಕೈಗೆ ಬರ್ಕೊಂತಾನ, ಅಮ್ಮ ನೋಡಿಲ್ಲಿ ನನಗೆ ವಿದ್ಯಾರೇಖೆ ಐತಿ ಅಂತ ತಿಳ್ಕೊಂಡು ಬರೀ ಕೇ ಹೇಳ್ತಾನ. ಅವಾಗ ತಾಯಿ ಕಣ್ಣಾಗ ನೀರು ಹಾಕ್ತಾಳೆ. ಅಲ್ಲಪ್ಪ, ನೀನು ಬರ್ಕೊಂಡ್ರೆ ಬರಂಗಿಲ್ಲ, ಭಗವಂತ ಕೊಡ್ಬೇಕು ಆ ವಿದ್ಯಾರೇಖೆಯನ್ನು, ಹೋಗಿ ಆ ತಾಯಿಯನ್ನಾದರೂ ಬೇಡ್ಕೊ ಅಂತ ತಿಳ್ಕೊಂಡು ಅಂದಾಗ ಊರು ಹೊರಗೆ ಒಂದು ದೇವಸ್ಥಾನ, ಮಹಾಕಾಳಿ ದೇವಸ್ಥಾನ, ಊರು ಹೊರಗಡೆ ಗವಿಯೊಳಗಿರ್ತಾ ಇದೆ ಅದು. ಅಲ್ಲಿ ಯಾರೂ ಹೋಗಲಿಕ್ಕೆ ಧೈರ್ಯ ಮಾಡಂಗಿಲ್ಲ, ಅಷ್ಟು ಭಯಾನಕವಾಗಿರ್ತಕ್ಕಂಥ ದೇವಿ. ಅಂಥ ದೇವಿಯೇ ಹತ್ರ ಯಾರು ಹೋಗ್ತಾರ ಅವ್ರಿಗೆ ಮಾತ್ರ ಆ ತಾಯಿ ಬೇಡಿದ್ದನ್ನು ಕೊಡ್ತಾ ಇದ್ದಾಳ. ಆದ್ರೆ ಆ ತಾಯಿ ಹತ್ರ ಯಾರು ಹೋಗ್ತಾರ ಎಲ್ಲರೂ ಅಂಜಿ ಏನೂ ಕೇಳಾರ್ದ ಓಡಿ ಬರ್ತಾ ಇರ. ಆದರೆ ತೆನಾಲಿ ರಾಮಕೃಷ್ಣ ಆ ತಾಯಿ ಹತ್ರ ಹೋಗಿ ನೋಡಿ ಧೈರ್ಯದಿಂದ ನೋಡಿ ನಗ್ತಾನ. ನಕ್ಕಾಗ ಆ ತಾಯಿ ಗಾಬರಿ ಆಗ್ತಾಳೆ. ನನ್ನ ನೋಡಿ ಎಲ್ಲರೂ ಹೆದರು ಓಡಿ ಹೋಗ್ತಾರೆ, ಆದರೆ ಈ ರಾಮಕೃಷ್ಣ ಮಾತ್ರ ನನ್ನ ನೋಡಿ ನಗ್ತಾ ಇದ್ದಾನಲ್ಲ, ಎದಕ್ಕೆ ನಗ್ತಾ ಇದೀಯಾ ಅಂತ ಇಟ್ಕೊಂಡು ಮಹಾಕಾಳಿ ಕೇಳ್ತಾಳೆ. ಅವಾಗ ರಾಮಕೃಷ್ಣ ಹೇಳ್ತಾನೆ, ಅಮ್ಮ ತಾಯಿ, ನಿನ್ನ ತಲೆ ನೋಡಿದ್ರೆ ಸಾವಿರ ಅದಾವ, ಕೈ ನೋಡಿದ್ರೆ ಎರಡೇ ಅದಾವ. ಆದ್ರೆ ನನಗೆ ಒಂದು ಪ್ರಶ್ನೆ ಕಾಡ್ತೈತಿ, ನನಗೆ ನೆಗಡಿ ಬಂತು ಅಂದ್ರೆ ಒಂದು ಮೂಗೈತಿ, ಎರಡು ಕೈ ಅದಾವ, ನನಗೆ ಒರೆಸ್ಕೊಳಕ್ ಆಗೋದಿಲ್ಲ. ಆದ್ರೆ ನಿನಗೆ ಸಾವಿರ ಮೂಗದಾವ, ಎರಡು ಕೈ ಅದಾವ, ನೆಗಡಿ ಬಂದ್ರೆ ಏನು ಮಾಡ್ತೀಯ ಅಂತ ಕೇಳಿದ ರಾಮಕೃಷ್ಣ. ಅದಕ್ಕೆ ತಾಯಿ ಪ್ರಸನ್ನಳಾಗಿ, ಇವನು ದಡ್ಡ ಅಲ್ಲ, ಇವನು ಬುದ್ಧಿವಂತ ಅದನಂತ ತಿಳ್ಕೊಂಡು ಆಕೆಗೆ ಆಕೆ ಮಹಾತಾಯಿ ಆ ರಾಮಕೃಷ್ಣನಿಗೂ ಕೂಡ ಅನುಗ್ರಹ ಮಾಡ್ತಾಳ. ಮುಂದೆ ಮಹಾ ದೊಡ್ಡ ಪಂಡಿತನಾಗ್ತಾ ಇದ್ದಾನೆ ತೆನಾಲಿ ರಾಮಕೃಷ್ಣ. ಹೀಗೆ ಆ ತಾಯಿಗೆ ಶ್ರದ್ಧಾ ಭಕ್ತಿಯಿಂದ ಯಾರು ನಡ್ಕೊಂತಾರ ಅವರಿಗೆಲ್ಲ ಆ ತಾಯಿ ಬೇಡಿದ್ದಂಥ ವರವನ್ನು ಕೊಟ್ಟಿರ್ತಕ್ಕಂಥ ಆ ತಾಯಿ ಜಗಜ್ಜನಿ, ಜಗಜ್ಜನನಿ ಇದ್ದಾಳ. ಈ ಜಗತ್ತಿನಲ್ಲಿ ನಿಜವಾದ ತಂದೆ ತಾಯಿಗಳು ಅಂದರೆ ಇಬ್ಬರ, ಪಾರ್ವತಿ ಮತ್ತು ಪರಮೇಶ್ವರ. ಮಾತಾಚ ಪಾರ್ವತಿ ದೇವಿ ಪಿತಾ ದೇವೋ ಮಹೇಶ್ವರ ಬಾಂಧವಾಶ್ಚ ಶಿವಭಕ್ತಾಶ್ಚ ಸ್ವದೇಶೋ ಭುವನತ್ರಯಂ. ನಾವೆಲ್ಲ ಆ ಜಗಜ್ಜನನಿಯಾಗಿರ್ತಕ್ಕಂಥ ಪಾರ್ವತಿ ಮತ್ತು ತಂದೆಯಾಗಿರ್ತಕ್ಕಂಥ ಪರಮಾತ್ಮ ಇಬ್ಬರೇ ನಮ್ಮ ತಂದೆ ತಾಯಿಗಳು. ನಾವೆಲ್ಲ ಅವರ ಮಕ್ಕಳು ಅಂತಕ್ಕಂಥ ಭಾವನೆಯಿಂದ ನಾವೆಲ್ಲ ಪ್ರತಿ ವರ್ಷ ಈ ಜಾತ್ರೆಯನ್ನು ಮಾಡ್ತಾ ಇದ್ದೀವಿ. ಆ ಶಕ್ತಿಯ ಜಾತ್ರೆಯನ್ನು ಪ್ರತಿಯೊಂದು ಊರಿನಲ್ಲಿನೂ ಕೂಡ ದ್ಯಾಮಮ್ಮ ಜಾತ್ರೆಯನ್ನು ಮಾಡ್ತಾರೆ. ಆದರೆ ಬಾಗಲಕೋಟೆಯಲ್ಲಿ ಈಗ ಹಿಂದೆ ಮೂರು ವರ್ಷದಿಂದ ಪ್ರಾರಂಭಗೊಂಡಿರ್ತಕ್ಕಂಥ ಈ ಜಾತ್ರೆ ಬಹಳಷ್ಟು ಉತ್ಸಾಹವನ್ನು ತಂದೈತಿ. ಈ ಜಾತ್ರೆಗೆ ಅನೇಕ ದಾನಿಗಳು ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸಿದ್ದಾರೆ.
ಬಹಳಷ್ಟು ಜನ ಮನಸಾರೆ ಶ್ರದ್ಧಾ ಭಕ್ತಿಯಿಂದ ದಾನವನ್ನು ಕೊಟ್ಟಿದ್ದಾರೆ. ದೇವಿಗೆ ಎಲ್ಲರೂ ಬಹಳ ಶ್ರದ್ಧಾ ಭಕ್ತಿಯಿಂದ ನಡ್ಕೊತಾರೆ. ಶಿವನಕ್ಕಿಂತಲೂ ಕೂಡ ಶಕ್ತಿಗೆ ಬಹಳ ಭಯದಿಂದ ನಡ್ಕೊತಾರೆ. ಯಾಕಂದರೆ ಶಕ್ತಿಯಲ್ಲಿ ಇರ್ತಕ್ಕಂಥ ವರ ಎಂಥದ್ದು ಅಂದ್ರೆ ಬೇಗನೆ ಕೊಟ್ಟು ಬಿಡುವಂಥದ್ದು. ಅದಕ್ಕೆ ಆ ತಾಯಿಗೆ ಎಲ್ಲರೂ ಶ್ರದ್ಧಾ ಭಕ್ತಿಯಿಂದ ದಾನ ಧರ್ಮಾದಿಗಳನ್ನು ಮಾಡಿದ್ದಾರೆ. ಇಲ್ಲಿ ಅನೇಕ ನಮ್ಮ ಪದಾಧಿಕಾರಿಗಳು, ನಮ್ಮ ಲಿಂಬಾವಳಿಯವರು ಹಿಡ್ಕೊಂಡು, ನಮ್ಮ ಸರಗನಾಚಾರ್ಯವರು ಹಿಡ್ಕೊಂಡು, ಇಲ್ಲಿ ಎಲ್ಲ ಇರ್ತಕ್ಕಂಥ ಪದಾಧಿಕಾರಿಗಳು ಇದನ್ನೆಲ್ಲ ಬಹಳಷ್ಟು ಸಂಘಟನೆಯನ್ನು ಮಾಡಿ ಈ ಜಾತ್ರಾ ಮಹೋತ್ಸವವನ್ನು ಮಾಡ್ತಾ ಇದ್ದಾರೆ. ಅವರು ಒಂದು ಸಲ ನನಗೆ ಹೇಳಿದರು, ಮೂರು ವರ್ಷದಿಂದ ಪ್ರಾರಂಭ ಆಗಿರ್ತಕ್ಕಂಥ ಈ ಜಾತ್ರೆ ನಿರಂತರವಾಗಿ ಮೂರು ವರ್ಷಕ್ಕೊಮ್ಮೆ ನಡೆದೇ ನಡಿತೈತಿ ಗುರುಗಳ ಅಂತಿಕೊಂಡು ಅವರು ಹೇಳಿದರು. ಅದಕ್ಕೆ ಈ ಜಾತ್ರಾ ಮಹೋತ್ಸವದಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿಯಾಗಿರ್ತಕ್ಕಂಥ ನಾಟ್ಯ, ಕಲೆ, ಸಂಗೀತ, ಸಾಹಿತ್ಯ ಇವೆಲ್ಲ ಗೋಷ್ಠಿಗಳನ್ನು ಇಲ್ಲಿ ಮಾಡ್ತಕ್ಕಂಥದ್ದನ್ನು ನೋಡಿ ಬಹಳ ಸಂತೋಷ ಆಗಿದೆ. ಒಬ್ಬ ಮಗು ಕುಲಕರ್ಣಿ ಅಂತಕ್ಕಂಥ ಒಬ್ಬ ಹೆಣ್ಣು ಮಗು ಇಲ್ಲಿ ಭರತವ ನಾಟ್ಯವನ್ನು ಮಾಡಿದರು. ನಮ್ಮ ಭಾರತೀಯ ಸಂಸ್ಕೃತಿಯ ನಾಟ್ಯ ಯಾವುದು ಅಂದ್ರೆ ಅದು ಭರತನಾಟ್ಯ. ಇವತ್ತನ್ನು ನಮ್ಮ ಭಾರತೀಯ ಸಂಸ್ಕೃತಿಯ ಅನೇಕ ಕಲೆಗಳು ಇವತ್ತಿನ ದಿವಸ ಮಾಯ ಆಗಿ ಹೋಗ್ತಾ ಇದ್ದಾವೆ. ಭರತನಾಟ್ಯ, ಜಾನಪದ ಕಲೆಗಳು, ಇನ್ನೂ ಜಾನಪದ ಆಟಗಳು ಇವೆಲ್ಲ ಮರೆಯಾಗಿ ಹೋಗ್ತಾ ಇದ್ದಾವೆ. ಇಂಥ ಜಾತ್ರೆಯ ಸಂದರ್ಭದಲ್ಲಿ ಮಕ್ಕಳಲ್ಲಿ ಇರ್ತಕ್ಕಂಥ ಪ್ರತಿಭೆಯನ್ನು ಹೆಚ್ಚಿಸ್ಬೇಕಾದ್ರೆ ಇಂಥ ಜಾತ್ರೆಯಲ್ಲಿ ಅಂಥವ್ರಿಗೆಲ್ಲ ಅವಕಾಶ ಕೊಟ್ಟಾಗ ಮಾತ್ರ ಸಾಧ್ಯ ಆಗ್ತಾಯಿದೆ. ಭರತನಾಟ್ಯ ಎಷ್ಟು ಕಷ್ಟ ಅಂದ್ರೆ ಎಲ್ಲರಿಗೂ ಅದನ್ನು ಮಾಡೋಕ್ಕೆ ಬರೋಂಗಿಲ್ಲ. ಒಂದು ನಾಟ್ಯದಲ್ಲಿ ಮುಖದಲ್ಲಿ ನವರಸಗಳನ್ನು ತುಂಬಬೇಕು. ಅಲ್ಲಿ ನವರಸಗಳಿಂದ ಆ ಮುಖಭಾವನೆಯಿಂದ ನಾಟ್ಯವನ್ನು ಮಾಡುವಂಥ ಕಲೆ ಏನಿದೆಯಲ್ಲ ಅದು ಭರತನಾಟ್ಯ ಬಹಳಷ್ಟು ಕಠಿಣ, ಅಷ್ಟೇ ಸುಂದರವಾಗಿರ್ತಕ್ಕಂಥದ್ದು. ಇವು ಡಿಸ್ಕೋ ಡ್ಯಾನ್ಸ್ ಏನು ಬಂದಾವಲ್ಲ, ಅದರಲ್ಲಿ ಏನು ದೊಡ್ಡ ಸಾಹಸ ಇರಂಗಿಲ್ಲ. ನಾವು ನೋಡ್ತೀವಿ, ಈ ಪಿಟ್ಸ್ ಬಂದಾಗ ಒದ್ದಾಡ್ತಿರ್ತಾರಲ್ಲ ಮನುಷ್ಯರು, ಆ ಥರ ಒದ್ದಾಡಿಬಿಟ್ರೆ ಡಿಸ್ಕೋ ಡ್ಯಾನ್ಸ್ ಆಗಿಬಿಡ್ತಾವೆ. ಆದ್ರೆ ಭರತನಾಟ್ಯ ಅಂತಕ್ಕಂಥದ್ದು ಬಹಳ ದೊಡ್ಡದಾಗಿರ್ತಕ್ಕಂಥ ಕಲೆ. ಸಂಗೀತ, ಸಾಹಿತ್ಯ ಈ ತೆರನಾಗಿರ್ತಕ್ಕಂಥದ್ದು ಇಲ್ಲಿ ಎಲ್ಲ ನಡ್ಕೊಂಡು ಬರ್ತಾ ಇದ್ದಾವೆ. ಇಲ್ಲಿ ಅನೇಕ ಗುರುಗಳನ್ನು ಕರೆಸಿ ಉಪದೇಶವನ್ನು ಮಾಡಿಸ್ತಾ ಇದ್ದಾರೆ. ಅನೇಕ ರಾಜಕೀಯ ಜನರು, ಮುತ್ಸದ್ದಿಗಳು, ಸಾಹಿತಿಗಳು ಎಲ್ಲರೂ ಬಂದು ತಮ್ಮದೇ ಆಗಿರ್ತಕ್ಕಂಥ ಭಾವನೆಗಳನ್ನು ಅಭಿವ್ಯಕ್ತಗೊಳಿಸಿದ್ದಾರೆ. ಇಂಥ ಕಾರ್ಯಕ್ರಮಗಳು ನಿರಂತರವಾಗಿ ನಡೀಲಿ. ಈ ಬಾಗಲಕೋಟೆಯ ಗ್ರಾಮ ದೇವತೆ ಇಲ್ಲಿರ್ತಕ್ಕಂಥ ಎಲ್ಲ ಭಕ್ತಾದಿಗಳನ್ನು ಆಯುಷ್ಯ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತಕ್ಕಂಥ ಮಾತನ್ನು ಹೇಳಿ ನಮ್ಮನ್ನು ಬಹಳಷ್ಟು ಪ್ರೀತಿಯಿಂದ ಕರೆದು ಒಂದೆರಡು ಹಿತನುಡಿಗಳನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅನಂತ ಕೃತಜ್ಞತೆಗಳನ್ನು ಸಮರ್ಪಿಸಿ ಈ ಎರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.
ಈಗ ಕಾರ್ಯಕ್ರಮಕ್ಕೆ ಸಹಕರಿಸಿದ ಸ ಸರ್ವರಿಗೂ ಆಭಾರ ಮನ್ನಣೆ ಉತ್ಸವ ಸಮಿತಿಯ ವತಿಯಿಂದ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಪರಮಪೂಜ್ಯ ಶ್ರೀಗಳಿಗೆ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮಹನೀಯರೇ
ಅಂತ ಈ ಬಾಗಲಕೋಟೆ ಗ್ರಾಮದೇವಿಯ ಹೆಂಗೆ ಜಾತ್ರೆ ಮಾಡ್ಯಾರಪ್ಪ ಅಂತ ಕೇಳಿದ್ರೆ, ನಾವಿಲ್ಲಿ ಮೂಲ ಬರಬೇಕಂತ ಕಾರಣೀಭೂತರಾದವರು ನಮ್ಮ ಬಡಿಗೇರ್ ಸರ್. ನಾವು ಇಲ್ಲಿ ಮಗ್ಲ ಪಕ್ಕದ ಹಳ್ಳಿ ಹಿಂದೆ ಅಜ್ಜ ಅವರು, ಸದಾಶಿವಪ್ಪನ ಅಜ್ಜ ಅವರು ಕಿಲ್ಲಾಕ ಇಲ್ಲಿ ಭಿಕ್ಷಕ್ಕೆ ಬಂದಾಗ ಇಲ್ಲೊಂದು ವಾಣಿ ಆಗೈತಿ. ಬಬಲಾದವ್ರ ಆಶೀರ್ವಾದ ಇಲ್ಲಿ ಕಿಲ್ಲಾ ಓಣಿಗೆ ಐತೆ ಐತಿ ಅವತ್ತು. ಅದಕ್ಕೆ ನಲ್ವತ್ತು ವರ್ಷ ಬಿಡೋಕೆ ಕಾರಣ ಏನಪ್ಪ ಅಂತಂದ್ರೆ, ಗ್ರಾಮ ದೇವಿ ಸೇವಾ ಸಮಿತಿಯವರಿಗೂ ಆ ಸದಾಶಿವನ ಆಶೀರ್ವಾದ ಇರಲಿ ಅಂತ ನಾನು ಬೇಡ್ಕೊತೀನಿ. ಯಾಕಂತಂದ್ರೆ ಈಗ ನಾವು ಈ ಕರೋನಾ ಟೈಮ್ದಾಗ ಇಲ್ಲಿಂದ ನಾವು ಮಾತಾಡೋಕೆ ಸ್ವಲ್ಪ ಇದು ಐತಿ, ಸ್ಟೇಜ್ ಕರೇಜ್ ಸ್ವಲ್ಪ ಇದು ಐತಿ. ಎಲ್ಲ ಸದ್ಭಕ್ತರಲ್ಲಿ ನಾವು ಕಳಕಳಿ ವಿನಂತಿಯಾಗಿ ನಾವು ಕೇಳ್ಕೊತೀವಿ. ಯಾಕಂದ್ರೆ ಸದಾಶಿವ ಬೇರೆ ಅಲ್ಲ, ಗ್ರಾಮ ದೇವಿ ಬೇರೆ ಅಲ್ಲ. ಅವ್ರ ಮ ಆದಿಶಕ್ತಿ ಚಂದ್ರಗಿರಿ ದೇವಿ ಮತ್ತು ನಮ್ಮ ಈ ಬಾಗಲಕೋಟೆ ಗ್ರಾಮ ದೇವಿ ಎಲ್ಲ ಒಂದೇ. ಇವರು ದುರ್ಗೆ ಅವತಾರ ಇವರೆಲ್ಲ. ಹಿಂದೆ ದೇವಾನ ದೇವತೆಗಳು ಎಲ್ಲ ಇಲ್ಲಿ ಅಡ್ಡಾಡಿ ಹೋದಂಥ ಜಾಗ ಬಾಗಲಕೋಟೆ. ಸಕಲ ಸದ್ಭಕ್ತರಿಗೆ ಆಕೆ ಆಶಯ ಆಶೀರ್ವಾದ ಇರಲಿ ಅಂತ ನಾನು ಬೇಡ್ಕೊತೀನಿ. ಸದಾಶಿವನ ಆಶೀರ್ವಾದ ಎಲ್ಲರಿಗೂ ಈ ಸಕಲ ಈ ಬಾಗಲಕೋಟೆ ಸದ್ಭಕ್ತರಲ್ಲಿ ಎಂಥ ಮನಸ್ಸುಗಳದಾವ, ಮನಸ್ಸುಗಳು ದೊಡ್ಡ ಭಾಳ ಅದಾವ, ದಾನ ಧರ್ಮ ಭಾಳ ಐತಿ ಇಲ್ಲಿ. ನಾನು ನೋಡಿದ ಹಾಗೆ ಈಗ ಬರಾಕೈತಿನ ಹೆಚ್ಚು ಒಂದು ವರ್ಷ ಆಯ್ತು ಇಲ್ಲಿ. ಮೊನ್ನೆ ನೀವು ಈ ಜಾತ್ರೆ ಮಾಡಿ ಒಂದು ವರ್ಷದಾಗ ಈ ಆಯಿ ಅಮ್ಮನ ಗುಡಿಗೆ ನಾ ಬಂದು ಹೋಗೀನಿ. ಬಂದು ನಮ್ಮ ಬಡಿಗೇರ್ ಸರು ನನಗೆ ಇಲ್ಲಿ ಹೆಚ್ಚಿನ ಪರ್ಸೆಂಟ್ ಬಡಿಗೇರ್ ಸರ್ನ ಪರಿಚಿತ, ಅನ್ಯಥಾ ಬಾಯ ಭಾವಿಸ್ಬಾರ್ದು. ಅವ್ರದ್ದೇ ಯಾಕೆ ಹೇಳ್ತೀನಿ ಅಂತಂದ್ರೆ ಅವರ ಕರ್ಕೊಂಡು ಬಂದಾರೆ ಇಲ್ಲಿ ನಮ್ಮನ್ನ. ಯಾಕಂದ್ರೆ ಅವ್ರು ಬಂದು ನೀವು ಎಲ್ಲ ಪರಿಚಯ ಆದಿದ್ದನ ಅವರಿಂದನ. ಈಗ ನಾ ಬ ಈಗ ಫಸ್ಟ್ ಕಾರ್ಯಕ್ರಮ ಬಂದು ಇನ್ನು ಬರಬರ್ತಾ ನಾವು ಅದನ್ನು ಈ ಸದ್ಭಕ್ತರಲ್ಲಿ ಕೇಳ್ಕೊಂಡು ನಾವು ಇನ್ನೊಂದು ಸ್ವಲ್ಪ ಈ ವಾಣಿಯನ್ನು ಹೆಚ್ಚಿನ ನಾ ಅಭ್ಯಾಸ ಮಾಡಿ ಸ್ವಲ್ಪ ಇದನ್ನು ಮಾಡ್ತೇನಂತ ಎಲ್ಲ ಸದಾಶಿವಪ್ಪನ ಈ ನಮ್ಮ ಗ್ರಾ ಬಾಗಲಕೋಟೆ ಗ್ರಾಮದೇವಿ ನಿಮಗೆಲ್ಲರಿಗೆ ಆಶೀರ್ವಾದ ಇರಲಿ ಅಂತ ನಾನು ಬೇಡ್ಕೋತೇನೆ. ಇಷ್ಟು ಹೇಳಿ ಎಲ್ಲ ಗಣ್ಯಾತಿ ಗಣ್ಯರಿಗೆ ಎಲ್ಲರಿಗೆ ಆಯಿ ಆಶೀರ್ವಾದ ಇರಲಿ ಅಂತ ಬೇಡ್ಕೋತೇನೆ. ಇಷ್ಟು ಹೇಳಿ ಒಂದು ನಾನು ಎರಡು ಮಾತು ಮುಗಿಸ್ತೇನೆ ಅಂತ ಆ ಸೇವಾ ಸಮಿತಿಯವ್ರು ಕೇಳ್ಕೊತೀನಿ.
ಕೆರೂರಿನ ಚರಂತಿ ಮಠದ ಮಹಾಸ್ವಾಮಿಗಳಾದ ಪರಮಪೂಜ್ಯ ಡಾಕ್ಟರ್ ಶಿವಕುಮಾರ್ ಶಿವಾಚಾರ್ಯರು ಈ ಸಭೆಯ ಸಂದರ್ಭದಲ್ಲಿ ನಮಗೆ ಆಶೀರ್ವಚನ ನೀಡಿ ಪುನೀತರನ್ನಾಗಿಸಿಗೊಳಿಸಬೇಕಾಗಿ ತಮ್ಮಲ್ಲಿ ವಿಜ್ಞಾಪನೆ.
ಓಂ ಪೂರ್ಣ.